IT city ಎಂದೇ ಪ್ರಸಿದ್ಧಿ ಪಡೆದಿರುವ ಬೆಂಗಳೂರು ನಗರದಲ್ಲಿ ಜನರನ್ನ ಕೆಲ ಸಮಸ್ಯೆಗಳು ಕಾಡ್ತಿದೆ. ಒಂದು ಕಡೆ ರಸ್ತೆ ಗುಂಡಿ ಆದ್ರೆ ಇನ್ನೊಂದು ಕಡೆ ಟ್ರಾಫಿಕ್ ಸಮಸ್ಯೆ. ಇದರ ಜೊತೆ ಮತ್ತೊಂದು ಅತಿ ದೊಡ್ಡ ಸಮಸ್ಯೆ ಅಂದ್ರೆ ಅದು ಕಸ. ಇದೀಗ ಬೆಂಗಳೂರಿನ ಕಸದ ಸಮಸ್ಯೆ ಪರಿಹಾರಕ್ಕೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಹೊಸ ಹೊಸ ನಿಯಮಗಳನ್ನ ಜಾರಿಗೆ ತರ್ತಾ ಇದ್ದು ಮತ್ತೊಂದು ವಿಶೇಷ ಐಡಿಯಾ ಮಾಡಿದೆ. ಕಸದ ಸಮಸ್ಯೆಯಿಂದ ಎಲ್ಲರಿಗೂ ತೊಂದರೆ ಆಗ್ತದೆ. ಅಯ್ಯೋ ರಸ್ತೆ ಗಲೀಜಾಗಿದೆ, ಪಾಲಿಕೆಯವರು ಕಸ ತೆಗ್ದಿಲ್ಲ ಅಂತ ಮಾತನಾಡಿಕೊಳ್ಳುವ ಜನರೇ ಕಸಗಳನ್ನ ರಸ್ತೆಯಲ್ಲಿ ಹಾಕಿ ಹೋಗ್ತಾರೆ. ಹಾಗಾಗಿ ಈ ಸಮಸ್ಯೆಗೆ ಪರಿಹಾರವನ್ನ ಜಿಬಿಎ ಹುಡುಕ್ತಿದ್ದು ರಸ್ತೆಗಳ ಮೇಲೆ ಕಸ ಹಾಕುವವರ ವಿಡಿಯೋ ಮಾಡಿ ಕಳುಹಿಸುವಂತೆ ಜನರಿಗೆ ಹೇಳಿದೆ. ಹೌದು, ಜನರಿಂದಲೇ ಸೃಷ್ಟಿ ಆಗುವ ಈ ಸಮಸ್ಯೆಗೆ ಜನರಿಂದ ಪರಿಹಾರ ಪಡೆಯಲು ನಿರ್ಧಾರ ಮಾಡಿದ್ದು, ರಸ್ತೆಗಳ ಮೇಲೆ ಕಸ ಎಸೆಯೋರನ್ನ ವಿಡಿಯೋ ಮಾಡಿ ಅಧಿಕಾರಿಗಳಿಗೆ ಕಳುಹಿಸಿದ್ರೆ 250 ರೂಪಾಯಿ ಬಹುಮಾನ ಕೊಡಲಾಗುತ್ತೆ ಎಂದು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಘೋಷಣೆ ಮಾಡಿದೆ. ಹೌದು, ನಿಮ್ಮ ಬಳಿ ಸ್ಮಾರ್ಟ್ ಫೋನ್ ಇದ್ರೆ ನೀವು ಈ ರೀತಿ ವಿಡಿಯೋ ಮಾಡಿ ಕಳುಹಿಸಿ ಹಣ ಸಂಪಾದನೆ ಮಾಡಬಹುದು. ಯಾಕಂದ್ರೆ ಸರ್ಕಾರ ಹಾಗೂ ಪಾಲಿಕೆಗಳು ಅದೆಷ್ಟೇ ನಿಯಮಗಳನ್ನ ತಂದ್ರೂ ಸಹ ಜನರು ಮಾತ್ರ ಕಸವನ್ನ ರಸ್ತೆಯಲ್ಲಿ ಹಾಕುವುದನ್ನ ಬಿಡೋದಿಲ್ಲ. ಹಾಗಾಗಿ ನೀವು ದಿನಕ್ಕೆ 4 ವಿಡಿಯೋ ಮಾಡಿ ಕಳಿಸಿದ್ರೂ 1000 ರೂಪಾಯಿ ಹಣವನ್ನ ಗಳಿಸಬಹುದು. ಹೌದು, ನೀವು ರಸ್ತೆಯಲ್ಲಿ ಕಸ ಹಾಕೋರನ್ನ ಕಂಡ್ರೆ ತಕ್ಷಣವೇ ವಿಡಿಯೋ ಮಾಡಿ ಪ್ರಾಧಿಕಾರಕ್ಕೆ ಕಳುಹಿಸಿ. ಕಸ ಎಸೆದವರಿಗೆ ಫೈನ್ ಹಾಕ್ತಾರೆ. ಒಂದು ವಾರದಲ್ಲಿ ನಿಮ್ಮ ಖಾತೆಗೆ ಹಣ ಹಾಕ್ತಾರೆ.